Koo Koo T V.
Kuntipura ಎಂಬ ಊರಿತ್ತು. ಅಲ್ಲಿ ಭೈರವ್ ತನ್ನ ಅಪ್ಪ ಮತ್ತೆ ಅಣ್ಣನ ಜೊತೆಗೆ ಇದ್ದ. ಭೈರವ್ ತನ್ನ ಬಾಲ್ಯದಲ್ಲೇ ತನ್ನ ತಾಯಿ ಕಳೆದುಕೊಂಡ ಕಾರಣ ಮನೆಯ ಜವಾಬ್ದಾರಿ ಅವನೇ ನೋಡ್ಕೊಳ್ಬೇಕಾಗಿತ್ತು. ಊರಿನ ರೈಲ್ವೆ ಸ್ಟೇಷನ್ನಲ್ಲಿ ಕೂಲಿ ಕಾರ್ಮಿಕನಾಗಿದ್ದ. ಆದ್ರೆ ಭೈರವ್ ಚೆನ್ನಾಗಿ ಓದ್ಕೊಂಡು ಇಂಜಿನಿಯರ್ ಆಗಿದ್ದ.
ಇವತ್ ಬೆಳಗಿಂದ ಯಾವುದೇ ಟ್ರೈನ್ ಬಂದಿಲ್ಲ, ಗೊತ್ತಾಗ್ತಿಲ್ಲ ಏನಾಗಿದೆ ಅಂತ. ಒಡಿಸಾದಲ್ಲಿ ಇಷ್ಟು ದೊಡ್ಡ ಘಟನೆ ಯಾವತ್ತೂ ನಡೆದಿರಲಿಲ್ಲ. ಭಗವಂತ ಅವ್ರ ಕುಟುಂಬಕ್ಕೆ ಶಾಂತಿ ಕೊಡ್ಲಿ.
ಭೈರವ್ ಸ್ಟೇಷನ್ನಲ್ಲೇ ಪೂರ್ತಿ ದಿನ ವೇಟ್ ಮಾಡಿ ಸ್ಟೇಷನ್ ಮಾಸ್ಟರ್ ಹತ್ರ ಹೋಗ್ತಾನೆ. ಅವ್ರ ಹತ್ರ ಹೋಗಿ ಟ್ರೈನ್ ಯಾಕೆ ಬರ್ತಿಲ್ಲ ಅಂತ ಕೇಳ್ತಾನೆ.
ಇವಾಗ ನೀವೇ ಹೇಳಿ, ಈ ತರನ ನಡೀತಾ ಇದ್ರೆ ನಮ್ಮನೆ ಹೇಗ್ ನಡೆಯುತ್ತೆ? ನಾವ್ ಹೇಗ್ ಬದುಕೋದು? ಇವಾಗ ನಾನೇನ್ ಮಾಡಕ್ಕಾಗುತ್ತೆ ಭೈರವ್? ಬೆಳಗ್ಗೆಯಿಂದ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ, ನಮ್ಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ.
ಕುಂತಿಪುರದಲ್ಲಿ ಟ್ರೈನ್ ಯಾಕೋ ಬರೋ ಹಾಗೆ ಕಾಣಿಸ್ತಾ ಇರಲಿಲ್ಲ. ಸ್ಟೇಷನ್ ಮಾಸ್ಟರ್ ಮತ್ತೆ ಕೂಲಿಗಾರರು ಎಲ್ರೂ ಚಿಂತೆಗೆ ಒಳಗಾಗಿದ್ರು. ಹೀಗೆ ತುಂಬಾ ವಾರಗಳೇ ಮುಂದೆ ಹೋಗಿತ್ತು. ಮತ್ತೆ ಭೈರವ್ ಬೇರೆ ಕೂಲಿಗಾರರು ಸೇರಿ ಒಂದು ನಿರ್ಧಾರ ಮಾಡಿದ್ರು.
ನಮ್ಮನೆ ಪರಿಸ್ಥಿತಿ ಮೊದ್ಲಿಂದನೂ ಸರಿ ಇಲ್ಲ, ಹಾಗಾಗಿ ನಾನು ಕೂಲಿ ಕೆಲಸ ಮಾಡೋದಕ್ ಶುರು ಮಾಡಿದೆ. ಏ ಏನ್ ಮಾಡಕ್ಕಾಗತ್ತಪ್ಪ, ಪ್ರಪಂಚ ನಡೆಯೋದೇ ಈ ತರ. ಅವ್ರವ್ರ ಕಷ್ಟ ಅವ್ರವ್ರಿಗೆ ಬಿಟ್ಟಿದ್ದು, ಗೊತ್ತಾಯ್ತಾ? ಏನಂತ ಮಾತಾಡ್ತಿದೀಯ ಮಗ್ನೆ? ನನ್ ವಯಸ್ಸು ಕೂಡ ಜಾಸ್ತಿ ಆಗಿದೆ, ನನ್ಗೂ ಎಂಟು ವರ್ಷದ ಮಗ ಇದ್ದಾನೆ, ಅವನಿಗೋಸ್ಕರ ಕೆಲ್ಸ ಮಾಡ್ತಿದ್ದೀನಿ. ನಾವ್ ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಹಸಿವಿನಿಂದ ಸಾಯ್ತೀವಿ, ಏನ್ ಮಾಡೋದು?
ಎಲ್ಲ ಕೂಲಿ ಕಾರ್ಮಿಕರು ಸೇರಿ ಸ್ಟೇಷನ್ ಮಾಸ್ಟರ್ ಹತ್ರ ಹೋಗ್ತಾರೆ. ಅಲ್ಲಿ ದೇಶದ ದೊಡ್ಡ ಬಿಸ್ನೆಸ್ ಮ್ಯಾನ್ ಜೊತೆ ಮಾತಾಡೋದನ್ನ ನೋಡ್ತಾರೆ.
ನೋಡಿ, ನೀವು ಕೇಳಿದಷ್ಟು ನಾನು ದುಡ್ಡು ಕೊಡ್ತೇನೆ, ಆದ್ರೆ ಒಂದ್ ಒಳ್ಳೆ ಬುಲೆಟ್ ಟ್ರೈನ್ ನ ಮಾಡೋನ್ ಯಾರು? ಒಡಿಶಾ ದುರಂತ ಆದ್ಮೇಲೆ ಯಾರು ಆ ಜವಾಬ್ದಾರಿ ತಗೊಳಕ್ ರೆಡಿ ಇಲ್ಲ. ನನ್ ಮಾತು ಅರ್ಥ ಮಾಡ್ಕೊಳ್ಳಿ, ನಮ್ ದೇಶದಲ್ಲಿ ಇಷ್ಟೊಂದು ಬಡತನ ಇದೆ, ಆದ್ರೆ ನೀವು ಇದನ್ನೆಲ್ಲ ಅರ್ಥನೇ ಮಾಡ್ಕೋತಿಲ್ಲ.
ಆ ಬಿಸ್ನೆಸ್ ಮ್ಯಾನ್ ಯಾರು ಏನೇ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಹಾಗೆ ಅಲ್ಲಿಂದ ಹೊರಟು ಹೋದ. ಮತ್ತೆ ಇಲ್ಲಿ ಭೈರವ್ ಅವರ ಸಂಗಡಿಗರು ಅದನ್ನ ಕೇಳಿಸ್ಕೊಳ್ತಾ ಇದ್ರು. ಭೈರವ್ ಆ ಬಿಸ್ನೆಸ್ ಮ್ಯಾನ್ ವ್ಯಾಪಾರಿ ಹಿಂದೆನೆ ಫಾಲೋ ಮಾಡ್ಕೊಂಡು ಹಿಂದೆ ಹಿಂದೆನೆ ಓಡ್ತಾ ಇದ್ದ. ಆಮೇಲೆ ಹೇಳ್ತಾನೆ,
ಸರ್ ಸರ್ ನನ್ ಮಾತು ಕೇಳಿ ಸರ್, ನನ್ ಮಾತು ಕೇಳಿ ಸರ್, ನನ್ ಮಾತು ಕೇಳಿ ಸರ್. ನೀವು ನನಗೆ ಒಂದ್ ನಿಮಿಷ ಟೈಮ್ ಕೊಡಿ ಸರ್. ನಿಮ್ ಸಮಯ ವ್ಯರ್ಥ ಮಾಡ್ದೆ ಅಂದ್ರೆ ಇನ್ಯಾವತ್ತೂ ನಿಮ್ಗೆ ಮುಖ ತೋರ್ಸಲ್ಲ. ಹಾ ಹೇಳು, ನಿನ್ ಹತ್ರ ಒಂದ್ ನಿಮಿಷ ಇದೆ. ಒಂದ್ ವೇಳೆ ಟೈಮ್ ನ ಹಾಳ್ ಮಾಡಿದ್ರೆ ನಿನ್ಗಿಲ್ಲಿ ಯಾವತ್ತೂ ಜಾಗ ಇರಲ್ಲ. ನೀವ್ ಯಾವ ಟ್ರೈನ್ ಬಗ್ಗೆ ಮಾತಾಡ್ತಿದಿರೋ ಆ ಟ್ರೈನ್ ನ ನಾನ್ ಮಾಡ್ತೀನಿ. ನನ್ನ ಹತ್ರ ಟ್ರೈನ್ ತಯಾರು ಮಾಡೋದಕ್ಕೆ ಒಂದು ಐಡಿಯಾ ಇದೆ. ನಿನ್ ಮಾತ್ನ ಹೇಗ್ ನಂಬ್ಲಿ? ಏನ್ ಪ್ಲಾನ್ ತೋರ್ಸು.
ಆಗ ಭೈರವ್ ತನ್ನ ಹತ್ರ ಇಟ್ಕೊಂಡಿರೋ ಒಂದು ಚಿಕ್ಕ ಬುಲೆಟ್ ಟ್ರೈನ್ನ ಆ ಬಿಸ್ನೆಸ್ ಮ್ಯಾನ್ ಅಂದ್ರೆ ವ್ಯಾಪಾರಿಗೆ ತೋರಿಸ್ತಾನೆ. ಇದನ್ನ ನೋಡಿ ಬಿಸ್ನೆಸ್ ಮ್ಯಾನ್ ತುಂಬಾ ಖುಷಿ ಆಗ್ತಾರೆ. ಆಗ ಭೈರವ್ ಹೇಳ್ತಾನೆ,
ಹಾಗೆ ನಾನು ಇಂಜಿನಿಯರ್ ಕೂಡ ಆಗಿದ್ದೀನಿ. ಒಂದ್ಸಲ ನನ್ನ ಮೇಲೆ ನಂಬಿಕೆ ಇಟ್ಟು ನೋಡಿ, ನಾನು ಬುಲೆಟ್ ಟ್ರೈನ್ ನ ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ. ಸರಿ ಆಗಿದ್ರೆ ಚೆನ್ನಾಗಿ ಪ್ಲಾನ್ ತೋರಿಸಿದೀಯಾ, ಹಾಗಾಗಿ ನಿಂಗೆ ಬುಲೆಟ್ ಟ್ರೈನ್ ಮಾಡೋದಕ್ಕೆ ಅವಕಾಶ ಕೊಡ್ತೀನಿ. ಧನ್ಯವಾದ ನಿಮ್ಗೆ. ನಿಮ್ ಉಪಕಾರನ ಯಾವಾಗ್ಲೂ ನೆನ್ಪಿಟ್ಕೋತೀನಿ, ಈ ಕೂಲಿ ಕಾರ್ಮಿಕನಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ.
ಬಿಸ್ನೆಸ್ ಮ್ಯಾನ್ ಭೈರವ್ಗೆ ಹಣ ಕೊಡ್ತಾನೆ ಮತ್ತೆ ಎಲ್ಲ ಜವಾಬ್ದಾರಿನೂ ಭೈರವ್ ಮೇಲೆ ಹಾಕ್ತಾನೆ. ಮತ್ತೆ ಭೈರವ್ ಕೂಡ ಒಪ್ಕೊಳ್ತಾನೆ.
ನಾನ್ ನಿಮ್ ಮೇಲೆ ನಂಬಿಕೆ ಇಡ್ತೀನಿ, ತುಂಬಾ ಚೆನ್ನಾಗಿ ಕೆಲಸ ಮಾಡು, ಒಂದ್ ಒಳ್ಳೆ ಬುಲೆಟ್ ಟ್ರೈನ್ ನ ಮಾಡಿ ತೋರ್ಸು.
ಭೈರವ್ ಮತ್ತೆ ಅವನ ಸಂಗಡಿಗರು ಬುಲೆಟ್ ಟ್ರೈನ್ ಮಾಡಲು ರೆಡಿ ಆಗ್ತಾರೆ. ಎಲ್ಲ ಕೂಲಿ ಕಾರ್ಮಿಕರು ಸೇರಿ ಕೆಲ್ಸ ಮಾಡ್ತಾರೆ. ಎಲ್ರೂ ಜೊತೆಯಾಗಿ ಸೇರಿ ಎಲೆಕ್ಟ್ರಿಕ್ ಟ್ರೈನ್ ಮಾಡಕ್ಕೆ ರೆಡಿ ಆಗ್ತಾರೆ. ನೋಡ್ ನೋಡುತ್ತಿದ್ದಂಗೆ ಬರೀ ನಾಲ್ಕೇ ತಿಂಗಳಲ್ಲಿ ಬುಲೆಟ್ ಟ್ರೈನ್ನ ರೆಡಿ ಮಾಡ್ತಾರೆ. ಅದನ್ನ ನೋಡಕ್ಕಂತ ಆ ಬಿಸ್ನೆಸ್ ಮ್ಯಾನ್ ಅಲ್ಲಿಗೆ ಬರ್ತಾರೆ ಮತ್ತೆ ಬುಲೆಟ್ ಟ್ರೈನ್ನ ನೋಡ್ತಾ ಇರ್ತಾರೆ. ಅದನ್ನ ನೋಡಿ ಹೇಳ್ತಾರೆ,
ವಾಹ್, ಎಂತ ಅದ್ಭುತ ಮಾಡ್ದೆ! ನಾನು ಇದನ್ನೇ ಬಯಸಿದ್ದು. ನೀನ್ ಮಾಡಿರೋ ಕೆಲ್ಸನ ಇನ್ಯಾರು ಮಾಡೋದಕ್ ಸಾಧ್ಯ ಇಲ್ಲ. ಇಷ್ಟು ಕಮ್ಮಿ ದುಡ್ಡಲ್ಲಿ ಇಷ್ಟು ಒಳ್ಳೆ ಟ್ರೈನ್ನ ಯಾರು ಮಾಡೋದಕ್ ಸಾಧ್ಯ ಇಲ್ಲ. ಇದೆಲ್ಲ ನಿಮ್ ದಯೆಯಿಂದ, ನೀವ್ ಮಾಡಿದ ಉಪಕಾರದಿಂದ ನಡೆದೋಯ್ತು. ಭೈರವ್, ಈ ಟ್ರೈನ್ ಬಗ್ಗೆ ವಿವರಣೆ ಕೊಡು. ಈ ಟ್ರೈನ್ ನ ವಿಶೇಷತೆ ಏನಂದ್ರೆ ಇದು ಬ್ಲಾಸ್ಟ್ ಆಗಲ್ಲ. ಈ ಟ್ರೈನ್ ಒಂದು ಕಿಲೋಮೀಟರ್ ದೂರದಲ್ಲಿರೋ ಸಿಗ್ನಲ್ ಕಡೆಗೆ, ವೈಬ್ರೇಷನ್ ಸಿಗ್ನಲ್ ಕಡೆಗೆ ಗಮನ ಹರಿಸುತ್ತೆ. ಈ ಟ್ರೈನ್ ಹೋಗ್ತಿರೋ ಒಂದು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಟ್ರೈನ್ ಬರ್ತಿದ್ರೆ ಆ ಸಿಗ್ನಲ್ ಗ್ರಹಿಸಿ ತನ್ನಷ್ಟಕ್ಕೆ ನಿಲ್ಲುತ್ತೆ. ಇದು ವಿಶೇಷತೆ. ಜನರ ಲಾಭಕ್ಕಾಗಿ ಇದರಲ್ಲಿ ಏನ್ ವಿಶೇಷತೆ ಇದೆ? ಈ ಟ್ರೈನ್ ಅಲ್ಲಿ ಈ ಟ್ರೈನ್ ಗೇಟ್ ಪಕ್ಕಕ್ಕೆ ಯಾರಾದ್ರೂ ಹೋದ್ರೆ ಅವ್ರನ್ನ ಆಪತ್ತಿಂದ ಕಾಪಾಡುತ್ತೆ. ಮತ್ತೆ ಈ ಟ್ರೈನ್ ಅಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಕೂಡ ಇದೆ. ವಾವ್, ಅದ್ಭುತ!
ಆ ಬಿಸ್ನೆಸ್ ಮ್ಯಾನ್ ಭೈರವನಿಗೆ ಸರ್ಕಾರದಿಂದ ಲೆಟರ್ ಕೊಡಿಸಿ ರೈಲ್ವೆ ಇಲಾಖೆಯ ಒಬ್ಬ ದೊಡ್ಡ ಅಧಿಕಾರಿಯನ್ನಾಗಿ ನೇಮಿಸಿದ. ಬುಲೆಟ್ ಟ್ರೈನ್ನ ಪೂರ್ತಿ ಜವಾಬ್ದಾರಿ ಭೈರವನ ಅಧಿಕಾರದಲ್ಲಿತ್ತು. ಭೈರವ್ ಕೂಲಿ ಕಾರ್ಮಿಕನಿಂದ ದೊಡ್ಡ ಅಧಿಕಾರಿಯಾಗಿ ಬೆಳೆದು ನಿಂತ. ಅದನ್ನು ನೋಡಿ ಬಿಸ್ನೆಸ್ ಮ್ಯಾನ್ ತನ್ನ ಮೋಸದ ಆಟವನ್ನು ಶುರು ಮಾಡ್ದ. ಈ ಬುಲೆಟ್ ಟ್ರೈನ್ ಜನರಲ್ಲಿರೋ ಭಯಾನ ತೆಗೆದು ಹಾಕಿದೆ. ಎಲ್ರೂ ಎಷ್ಟೊಂದು ಟಿಕೆಟ್ಸ್ಗಳನ್ನ ತಗೋತಾ ಇದ್ದಾರೆ, ಲಾಭ ಬರ್ತಿದೆ.
ಒಂದ್ ಕೆಲ್ಸ ಮಾಡಿ, ಟ್ರೈನ್ ದುಡ್ಡು ಜಾಸ್ತಿ ಮಾಡಿ, ಮತ್ತೆ ಎಲ್ಲಾ ಜಾಗದಲ್ಲಿ ನಮ್ ಕಂಪ್ನಿ ಹೆಸರು ಹಾಕಿ, ಈ ಟ್ರೈನ್ ನಾವ್ ಮಾಡಿರೋದು ಅಂತ.
ಆದ್ರೆ ಸರ್, ಇದು ಒಂದು ದೊಡ್ಡ ತಪ್ಪು. ಭೈರವ್ ಕೆಲಸದ ಮೇಲೆ ನೀವು ಹೇಗ್ ಹಕ್ ತೋರಿಸ್ತೀರಾ?
ನನ್ ಕೂದ್ಲೇನು ಬಿಳಿ ಆಗಿಲ್ಲ, ನಾನು ಅದಕ್ಕೆ ತುಂಬಾ ದುಡ್ಡು ಹಾಕಿದ್ದೀನಿ. ನಾನೇನ್ ಹೇಳ್ತಿದ್ದೀನೋ ಅದನ್ನ ಮಾಡಿ, ಎಲ್ಲಾ ಜಾಗದಲ್ಲೂ ಪ್ರಚಾರ ಮಾಡಿ, ಇದು ನಾನ್ ನಾವ್ ಮಾಡಿದ್ದು ಅಂತ. ಅಂದ್ರೆ ನಾನ್ ಮಾಡಿದ್ದು.
ಮತ್ತೆ ಹಾಗೇನೆ ಮಾಡ್ದ. ಜನ್ರಿಗೆಲ್ಲ ಸುಳ್ಳು ವಿಚಾರವನ್ನೇ ಪ್ರಚಾರ ಮಾಡ್ದ. ಏನಂದ್ರೆ ಬುಲೆಟ್ ಟ್ರೈನ್ ಭೈರವ್ ಅಲ್ಲ, ಅದು ತಾನೇ ಮಾಡಿದ್ದು ಅಂತ ಜನರಿಗೆ ಹೇಳ್ಕೊಂಡ. ಭೈರವ್ ಮತ್ತೆ ಅವರ ಸಂಗಡಿಗರು ಸೇರ್ಕೊಂಡು ಮಾಡಿದ್ದ ಬುಲೆಟ್ ಟ್ರೈನ್ಗೆ ನೀರು ಎರಚಿದಂತಾಯ್ತು. ಬುಲೆಟ್ ಟ್ರೈನ್ ತನ್ನ ಸಾಮರ್ಥ್ಯದಿಂದ ಚೆನ್ನಾಗಿಯೇ ಓಡ್ತಾ ಇತ್ತು. ಭೈರವ್ ಬಗ್ಗೆ ಯಾರಿಗೂ ಏನೂ ಗೊತ್ತಿರ್ಲಿಲ್ಲ. ಆಮೇಲೆ ಒಂದು ದಿನ ಒಂದು ಚಿಕ್ಕ ಹುಡುಗ ಗೇಟ್ ಹತ್ರ ಬಂದು ತಪ್ಪಿ ನಿಂತ್ಕೊಂಡಿದ್ದ. ಆಗ
ವಾವ್, ಪ್ರಕೃತಿ ಎಷ್ಟು ಚೆನ್ನಾಗಿದೆ, ಮಳೆ ಬರ್ತಿದೆ. ನಾನ್ ಸ್ವಲ್ಪ ಬಾಗ್ಲತ್ರ ಹೋಗಿ ನಿಂತ್ ನೋಡ್ತೀನಿ. ಅಪ್ಪ ಅಮ್ಮನ ಊಟ ಮುಗಿಯೋ ತನಕ ನಾನ್ ನಿಂತ್ ನೋಡ್ತೀನಿ.
ಆ ಚಿಕ್ಕ ಹುಡುಗ ಆ ಗೇಟ್ ಹತ್ರ ಹೋಗ್ತಾ ಇದ್ದಂಗೆ ರೈಲ್ನಲ್ಲಿರೋ ಸೆನ್ಸರ್ ಜೋರಾಗಿ ಬಡ್ಕೊಳಕ್ಕೆ ಶುರು ಆಯ್ತು. ಆಗ ರೈಲ್ನಲ್ಲಿರೋ ಎಲ್ಲ ಜನರು ಎದ್ದು ನಿಂತು ಅಲ್ಲಿ ಇಲ್ಲಿ ನೋಡ್ತಿದ್ರು. ಆ ಬಾಲಕ ಆ ಗೇಟ್ ಹತ್ರನೇ ನಿಂತಿದ್ದ. ಆಗ ಟ್ರೈನ್ ಬಾಗಿಲು ತಂತಾನೇ ಮುಚ್ಕೊಂಡ್ಬಿಡ್ತು. ಅಯ್ಯೋ ನನ್ ಮಗು, ನನ್ ಮಗು, ಈ ಟ್ರೈನ್ಗೆ ನಂದೊಂದು ಧನ್ಯವಾದ, ನನ್ ಮಗು ಉಳೀತು.
ನೀನ್ ಸ್ವಲ್ಪ ಗಮನ ಕೊಡ್ಬೇಕು. ನಾನು ಒಂದ್ ಗಳಿಗೆ ಊಟ ಮಾಡೋದಕ್ಕೆ ಅಂತ ಹೋಗಿದ್ರೆ ನೋಡು ಏನಾಗಿದೆ ಅಂತ. ತುಂಬಾ ಉಪಕಾರ ಈ ಬುಲೆಟ್ ಟ್ರೈನ್ ಇಂದ.
ಜನರು ಆ ಬುಲೆಟ್ ಟ್ರೈನಿಂದ ತುಂಬಾ ಖುಷಿಯಾಗಿದ್ರು. ಅದಕ್ಕೆ ವ್ಯಾಪಾರಿಗಳು ಬುಲೆಟ್ ಟ್ರೈನ್ ಟಿಕೆಟ್ ದರ ಹೆಚ್ಚಿಗೆ ಮಾಡಿದ್ರು. ಇದರಿಂದ ಬಡವ್ರಿಗೆ ತುಂಬಾನೇ ಕಷ್ಟ ಆಯ್ತು. ಆದ್ರೆ ಭೈರವ್ನ್ಗೆ ಇದೆಲ್ಲ ನೋಡಕ್ಕಾಗ್ಲಿಲ್ಲ. ಅಲ್ಲಿಂದ ವ್ಯಾಪಾರಿ ಹತ್ರ ಮಾತಾಡಲು ಬಂದ.
ಇದೇನ್ ಮಾಡಿದೀರಾ ನೀವು? ಇಷ್ಟೆಲ್ಲ ಟಿಕೆಟ್ ರೇಟ್ನ ಜಾಸ್ತಿ ಮಾಡಿದೀರಾ? ಬಡವರು ಇದ್ರಲ್ಲಿ ಹೇಗ್ ಪ್ರಯಾಣ ಮಾಡ್ತಾರೆ? ನಾನು ಇದ್ರಿಂದ ನನ್ನ ಬುಲೆಟ್ ಟ್ರೈನ್ ನ ತಗೊಳ್ದಕ್ ಬಂದಿದ್ದೀನಿ. ಇದು ನೀವು ತುಂಬಾ ದೊಡ್ಡ ತಪ್ಪು ಮಾಡಿದ್ದೀರಿ. ನಿನ್ನೆ ಮೊನ್ನೆ ಬಂದವ್ ನೀನು ನನಗ್ ಕಳಿಸ್ತೀಯ? ನಡಿ ಇಲ್ಲಿಂದ. ಬಿಸ್ನೆಸ್ ಎಲ್ಲ ಹೀಗೆ ನಡೆಯೋದು. ದುಡ್ಡಿಂದ ದುಡ್ಡಾಗುತ್ತೆ. ಯಾರು ದುಡ್ಡು ಕೊಡದೆ ಹೋದ್ರೆ ದುಡ್ಡು ಹೇಗಾಗುತ್ತೆ?
ಭೈರವನ್ಗೆ ಇದೆಲ್ಲ ಯಾಕೋ ಸರಿ ಬರ್ಲಿಲ್ಲ. ಅವನು ಸರ್ಕಾರಕ್ಕೆ ಎಷ್ಟೊಂದು ಲೆಟರ್ನ ಬರೆದ, ಈ ವ್ಯವಸ್ಥೆ ಸರಿ ಹೋಗ್ಲಿ ಅಂತ. ಆದ್ರೆ ಅದನ್ನ ಯಾರು ಕೂಡ ಕೇಳಿಸ್ಕೊಳ್ಳಿಲ್ಲ. ಆದ್ರೆ ಒಂದು ದಿನ ಆ ವ್ಯಾಪಾರಿಯ ಹೆಂಡತಿ ಮತ್ತೆ ಮಗು ಆ ಬುಲೆಟ್ ಟ್ರೈನಲ್ಲಿ ಪ್ರಯಾಣಿಸುತ್ತಿದ್ದರು. ಇದ್ದಕ್ಕಿದ್ದಂತೆ ಆ ವ್ಯಾಪಾರಿಯ ಹೆಂಡತಿ ಆರೋಗ್ಯ ಹುಷಾರ್ ತಪ್ತು. ಇದನ್ನ ನೋಡಿ ಆ ವ್ಯಾಪಾರಿಯು ತುಂಬಾನೇ ಹೆದರ್ಕೊಳ್ತಾನೆ ಮತ್ತೆ ಸಹಾಯಕ್ಕಾಗಿ ಎಲ್ಲಾ ಕಡೆ ಓಡಾಡಿ ಬೇಡ್ಕೊಳ್ತಾನೆ. ನನ್ನನ್ನು ಕಾಪಾಡಿ, ಪ್ಲೀಸ್ ಕಾಪಾಡಿ, ನನಗೆ ಉಸಿರಾಡಕ್ಕಾಗ್ತಿಲ್ಲ, ಕಾಪಾಡಿ, ಉಸಿರಾಡ್ಸಕ್ಕಾಗ್ತಾ ಇಲ್ಲ, ಯಾರಾದ್ರೂ ಕಾಪಾಡಿ, ಪ್ಲೀಸ್ ಕಾಪಾಡಿ,
ಕಾಪಾಡಿ, ಯಾರಾದ್ರೂ ನನ್ನ ಹೆಂಡ್ತಿನ ಕಾಪಾಡಿ, ನನ್ನ ಹೆಂಡ್ತಿನ ಕಾಪಾಡಿ.
ಆಗ ಆ ವ್ಯಾಪಾರಿಯ ಕಣ್ಣು ಆ ರೆಡ್ ಬಟನ್ ಮೇಲೆ ಹೋಗುತ್ತೆ. ಅದು ಅವನ್ ಮುಂದ್ಗಡೆನೆ ಇತ್ತು. ಆಗ ಆ ವ್ಯಾಪಾರಿ ತಡ ಮಾಡ್ದೆ ಆ ಬಟನ್ ಅನ್ನ ಪ್ರೆಸ್ ಮಾಡ್ದ. ಆ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಚಲಿಸುತ್ತಿದ್ದ ಆ ಟ್ರೈನ್ ಅಲ್ಲೇ ಹತ್ತಿರದಲ್ಲೇ ಇರುವ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಿ ಸ್ಟಾಪ್ ಆಗುತ್ತೆ. ಆಗ ರೈಲ್ವೆನಲ್ಲಿರೋ ಕಾರ್ಮಿಕರು ಕೂಡಲೇ ಆ ವ್ಯಾಪಾರಿ ಹತ್ರ ಬರ್ತಾರೆ. ಆಗ ಆ ವ್ಯಾಪಾರಿಯು ಅವ್ರಿಗೆ ಹೇಳ್ತಾನೆ,
ನನ್ನ ಹೆಂಡತಿ ಆರೋಗ್ಯ ತನ್ನಷ್ಟಕ್ಕೆ ಕೆಟ್ಟೋಯ್ತು, ದಯವಿಟ್ಟು ಅವಳನ್ನ ಕಾಪಾಡಿ.
ರೈಲ್ವೆ ಕಾರ್ಮಿಕರು ತಡ ಮಾಡ್ದೆ ಆ ವ್ಯಾಪಾರಿಯ ಹೆಂಡತಿಯನ್ನು ಹಾಸ್ಪಿಟಲ್ಗೆ ಕರ್ಕೊಂಡ್ ಬರ್ತಾರೆ. ಚಿಕಿತ್ಸೆ ಕೊಡಿಸಿ ಅವಳ ಪ್ರಾಣನ ಉಳಿಸ್ತಾರೆ. ಆಗ ಆ ವ್ಯಾಪಾರಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತೆ. ಆ ವ್ಯಾಪಾರಿ ಭೈರವನ್ಗೆ ಸಾರಿ ಕೇಳ್ತಾರೆ.
ಭೈರವ್, ನನ್ನನ್ನ ಕ್ಷಮಿಸು. ನಾನು ನನ್ನ ಜೀವನದಲ್ಲಿ ತುಂಬಾ ದೊಡ್ಡ ತಪ್ಪು ಮಾಡ್ದೆ. ಇದು ದೇವ್ರ ಕೊಟ್ಟ ಶಿಕ್ಷೆ. ನನ್ನ ಮೇಲೆ ಬೇಜಾರಾಗ್ಬೇಡ, ಕ್ಷಮಿಸು ನನ್ನ.
ನಾನ್ ನಿಮ್ನ ಒಂದ್ ಕೆಲ್ಸಕ್ಕೆ ಕ್ಷಮಿಸ್ತೇನೆ, ಏನಂದ್ರೆ ಟ್ರೈನ್ನ ಬೆಲೆನ ಕೇವಲ ಒಂದ್ ರೂಪಾಯಿ ಮಾಡಿದಾಗ ಮಾತ್ರ. ಹಾಗೇನೆ ತುಂಬಾ ಟ್ರೈನ್ ಮಾಡ್ಬೇಕು. ನಾನ್ ನಿನ್ನ ಎಲ್ಲ ಷರತ್ತುಗಳನ್ನ ಒಪ್ಕೊಂಡಿದ್ದೀನಿ.
ಭೈರವ್ ಅನ್ಕೊಂಡ್ ಹಾಗೆ ಆಯ್ತು. ವ್ಯಾಪಾರಿಯು ಇನ್ನೂ ಹೆಚ್ಚಿನ ಬುಲೆಟ್ ಟ್ರೈನ್ಗಳನ್ನ ಭೈರವ್ನಿಂದ ಮಾಡಿಸಿದ ಮತ್ತೆ ಭೈರವ್ನನ್ನ ರೈಲ್ವೆಯ ಒಂದು ದೊಡ್ಡ ಅಧಿಕಾರಿಯಾಗಿ ನೇಮಿಸ್ದ. ಮತ್ತೆ ಬುಲೆಟ್ ಟ್ರೈನ್ನ ಟಿಕೆಟಿನ ದರವನ್ನು ಕಡಿಮೆ ಮಾಡಿ ಕೇವಲ ಒಂದು ರೂಪಾಯಿ ನಿಗದಿಪಡಿಸಿದ. ಒಂದು ರೂಪಾಯಿ ಟಿಕೆಟಿನಿಂದ ಪ್ರಯಾಣಿಸಲು ಜನರಿಗೆ ಅವಕಾಶ ಸಿಕ್ತು. ಅವರು ಶ್ರೀಮಂತರಿರ್ಲಿ, ಬಡವರಿರ್ಲಿ, ಎಲ್ರೂ ಖುಷಿಯಾಗಿ ಬುಲೆಟ್ ಟ್ರೈನಲ್ಲಿ ಪ್ರಯಾಣಿಸಲು ಶುರು ಮಾಡಿದ್ರು. ಆಮೇಲೆ ಆ ವ್ಯಾಪಾರಿಯು ನಿಜವಾದ ವಿಷಯವನ್ನು ಎಲ್ರಿಗೂ ತಿಳಿಸಿದ. ಬುಲೆಟ್ ಟ್ರೈನ್ನ ನಿಜವಾದ ಕಾರ್ಯಕರ್ತ ಈ ಭೈರವ್ ಅಂತ ಹೇಳ್ದ. ಮತ್ತೆ ಆ ಭೈರವ್ನ್ಗೆ ಈ ಕ್ರೆಡಿಟ್ ಕೊಟ್ಟ. ಇದರಿಂದ ಊರಿನ ಜನರಿಗೆ ತುಂಬಾ ಖುಷಿ ಆಯ್ತು.
ಜೈಪುರ್ ಅನ್ನೋ ಹೆಸರಿನ ಒಂದು ಊರಲ್ಲಿ ಮೋಹನ್ ಅನ್ನೋ ಒಬ್ಬ ಕಾಂಟ್ರಾಕ್ಟರ್ ಇದ್ದ. ಯಾವಾಗ್ಲೂ ಮೋಹನ್ ಕಷ್ಟಪಡೋರಿಗೆ ಕೆಲ್ಸ ಕೊಡ್ತಾ ಇದ್ದ, ಅವ್ರ ಮನೆ ನಡ್ಸೋದಕ್ಕೆ ಸಹಾಯ ಮಾಡ್ತಿದ್ದ. ಈ ಕಾರಣಕ್ಕಾಗಿ ಆ ಊರಿನ ಎಲ್ಲಾ ಜನರು ಅವನಿಗೆ ತುಂಬಾ ಮರ್ಯಾದೆ ಕೊಡ್ತಾ ಇದ್ರು. ಅವನು ಏನೇ ಹೇಳಿದ್ರು ಮಾಡ್ತಾ ಇದ್ರು.
ನಿಮ್ಮಂಥ ಕೆಲಸದವರು ಯಾರಿಗಾದ್ರೂ ಸಿಕ್ಕಿದ್ರೆ ಅವ್ರ ಜೀವನವೇ ಬದಲಾಗ್ಬಿಡುತ್ತೆ. ಏಳು ದಿನದ ಕೆಲ್ಸನ ನೀವು ಹನ್ನೆರಡು ದಿನದಲ್ಲಿ ಮಾಡಿದ್ದೀರಾ. ನೀವಂತೂ ಬುದ್ಧಿವಂತರೇ. ಯಜಮಾನ್ರೆ, ನನಗನ್ನಿಸ್ತು ನೀವು ನಮಗೆ ಬೈತೀರಾ ಅಂತ, ಆದ್ರೆ ನೀವು ನಮ್ಮನ್ನ ಹೊಗಳುತ್ತಾ ಇದ್ದೀರಲ್ಲ. ಅಯ್ಯೋ ತಟ್ರ, ಎಷ್ಟು ದಿನ ನೀವು ಕೆಲಸ ಮಾಡ್ತೀರೋ ಅಷ್ಟು ದಿನ ದುಡ್ಡು ಸಿಗುತ್ತೆ. ನಿಮ್ ಎಲ್ಲರ ಜೊತೆ ಜೊತೆಗೆ ನಾನು ಕೂಡ ಸಂಪಾದನೆ ಮಾಡ್ತಾ ಇದ್ದೀನಿ.
ಈ ರೀತಿಯಾಗಿ ಮೋಹನ್ ಬುದ್ಧಿವಂತಿಕೆಯಿಂದ ಜನರನ್ನ ಯಾಮಾರಿಸ್ತಾ ಇದ್ದ. ಹಾಗೆ ಇದ್ರ ಬಗ್ಗೆ ಜನರಿಗೆ ಸ್ವಲ್ಪನೂ ಊಹೆ ಇರ್ಲಿಲ್ಲ. ಸ್ವಲ್ಪ ದಿನ ಹೀಗೆ ಕಳೀತು.
ಸರ್ಕಾರಿ ರೋಡನ್ನ ನಾನು ಹಿಂದಿನ ವರ್ಷ ಮಾಡಿದ್ದೆ. ಅದರ ದುಡ್ಡಿಗಾಗಿ ನಾನು ಇವಾಗ್ಲೂ ಅಲಿತಾ ಇದ್ದೇನೆ. ನಿಮಗ್ ಇವಾಗ್ಲಾದ್ರೂ ಸ್ವಲ್ಪ ನಾಚಿಕೆ ಆಗ್ಬೇಕು. ಜಾಸ್ತಿ ಮಾತಾಡ್ಬೇಡ, ಇದು ಖುಷಿ ಪಡೋ, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತಾದ್ರೂ ಹೇಳ್ತಾ ಇದ್ದೀನಿ. ಇಲ್ಲ ಬೇರೆಯವ್ರನ್ನಂತ ನಾವು ಒಳಗ್ ಕೂಡ ಸೇರಿಸ್ತಾ ಇಲ್ಲ. ಸುಮ್ಮನೆ ಇದಕ್ ನೀನು ಖುಷಿ ಪಡು.
ಮಾಲೀಕ್ರೆ, ಇವತ್ತೇನಾದ್ರೂ ಆಯ್ತಾ? ನೀವು ನಮ್ಮ ದುಡ್ಡನ್ನ ಯಾವಾಗ ಕೊಡ್ತೀರಾ?
ರಾಣಿ, ನಾನು ಇವತ್ತು ಕೂಡ ಖಾಲಿ ಕೈಯಲ್ಲೇ ಬರ್ತಾ ಇದ್ದೀನಿ. ಇವಾಗ ಅವರು ಉತ್ತರ ಕೊಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ನಮಗವರು ದುಡ್ಡು ಕೊಡಲ್ಲ ಅನ್ಸುತ್ತೆ.
ಅಯ್ಯೋ ದೇವ್ರೆ, ನಾನ್ ನನ್ನ ಕುಟುಂಬವನ್ನ ಹೇಗ್ ಸಾಕೋದು? ಇದೆಲ್ಲ ನೀವ್ ಹೇಳಿದ ಮಾತಿಂದನೇ ಆಗ್ತಾ ಇರೋದು. ಆದ್ರೆ ನೀವು ನಿಜ ಹೇಳಿ ಕೆಲ್ಸ ಮಾಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ನಮ್ಗೆಲ್ಲ ಬರ್ತಾ ಇರ್ಲಿಲ್ಲ.
ಹಾ ಹಾ ಬಂದ್ಬಿಟ್ಲು ನಮ್ ಯಜಮಾನ್ರಿಗೆ ಹೇಳೋದಕ್ಕೆ. ಎಲ್ಲಿವರೆಗೂ ದುಡ್ಡು ಸಿಗ್ತಾ ಇತ್ತೋ ಅಲ್ಲಿವರೆಗೂ ಮಾಲೀಕನನ್ನ ಬಿಟ್ರೆ ಬೇರೆ ಯಾರು ಇಲ್ಲ ಅಂತಿದ್ದೆ. ಇವಾಗ ನೋಡಿದ್ರೆ ಉಲ್ಟಾ ಹೊಡಿತಾ ಇದ್ಯಾ. ಬೇಡ ಗೋಪಾಲ್, ನೀನ್ ಯಾರಿಗೂ ಏನು ಹೇಳುವ ಅವಶ್ಯಕತೆ ಇಲ್ಲ. ನೀನ್ ಸುಮ್ನೆ ನನ್ ಜೊತೆಗ್ ಬಾ. ಆದ್ರೆ ಮಾಲೀಕ್ರೆ, ನಾನ್ ಹೇಳುದ್ನಲ್ವಾ, ಸಾಕು, ಬಾ ನನ್ ಜೊತೆಗೆ.
ಮೋಹನ್ ತನ್ನ ನೌಕರ ಗೋಪಾಲ್ನ ಕರ್ಕೊಂಡು ಮನೆಗೆ ಹೊರಟೋಗ್ತಾನೆ. ಹಾಗೆ ಅವನಿಗೆ ಹೇಳ್ತಾನೆ,
ನಾನು ಚಿಕ್ಕವನಿದ್ದಾಗ ನನ್ನ ತಂದೆ ನನಗೋಸ್ಕರ ಒಂದು ರೋಡ್ ರೋಲರನ್ನು ಮಾತ್ರ ಬಿಟ್ಟಿದ್ರು, ಯಾಕಂದರೆ ನಾನಿದನ್ನ ಉಪಯೋಗಿಸ್ಲಿ ಅಂತ. ನಾನು ನನ್ನ ಕೆಲಸದವರಿಗೆ ಸಂಬಳವನ್ನು ಕೊಟ್ಟಿಲ್ಲ ಅಂದರೆ ಅವರ ಶಾಪ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಅದಕ್ಕೆ ನೀವಿವಾಗ ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನು ಮಾಡಬೇಕು ಅಂತಿದ್ದೀರಾ ನೀವು? ನನ್ನ ಹತ್ರ ಇನ್ನು ಎರಡು ರೋಡ್ ರೋಲರ್ ಇದ್ದಾವೆ, ಅದು ಕೂಡ ತುಂಬ ದೊಡ್ಡದು. ಅದರಿಂದ ಏನೇ ದುಡ್ಡು ಬಂದರೂ ನಾನಿದನ್ನ ಮಾರಿ ನನ್ನ ಕೆಲಸದವರಿಗೆ ಸಂಬಳವನ್ನು ಕೊಡ್ತೀನಿ.
ಮೋಹನ್ ಹಾಗೆ ಗೋಪಾಲ್ ಆ ಚಿಕ್ಕ ರೋಡ್ ರೋಲರನ್ನ ತಗೊಂಡು ಆ ಊರಿನ ಪಂಚಾಯಿತಿಯ ಜಮೀನ್ದಾರು ಏನಿದ್ರು ಅವ್ರತ್ರ ಮಾರೋದಕ್ಕೆ ಹೋಗ್ತಾನೆ. ಹಾಗೆ ಅವರಿಗೆ ಹೇಳ್ತಾನೆ,
ನಾನು ಇಲ್ಲಿವರೆಗೂ ನನ್ನ ತಲೆನ ಯಾವತ್ತೂ ತಗ್ಸಿಲ್ಲ ಮುಖ್ಯಸ್ಥರೇ. ನಾನು ಏನು ಬಯಸ್ತೀನಿ ಅಂದರೆ ಈ ಪುಟ್ಟ ರೋಡ್ ರೋಲರನ್ನು ತಗೊಂಡು ನೀವು ನನಗೆ ಸ್ವಲ್ಪ ಹಣವನ್ನು ಕೊಡಿ. ಅದನ್ನು ತಗೊಂಡು ನಾನು ನನ್ನ ಕೆಲಸದವರಿಗೆ ದುಡ್ಡು ಕೊಡ್ತೀನಿ. ನೋಡಪ್ಪ ಮೋಹನ್, ನನ್ನನ್ನ ಬಿಟ್ಟು ಈ ಊರಲ್ಲಿ ಬೇರೆ ಯಾರಿಗಾದ್ರೂ ಸ್ವಲ್ಪ ಮರ್ಯಾದೆ ಇದೆ ಅಂದ್ರೆ ಅದು ನಿನಗೆ. ಅಂಥದ್ರಲ್ಲಿ ನಿನಗ್ಯಾಕೆ ನಾನು ಸಹಾಯ ಮಾಡಲ್ಲ ಹೇಳು? ಆದ್ರೆ ನಂದು ಒಂದು ಷರತ್ತಿದೆ. ಯಾವ ಷರತ್ತು ಮುಖ್ಯಸ್ಥರೇ? ನನಗೆ ಅರ್ಥ ಆಗ್ಲಿಲ್ಲ. ನೋಡು, ನಾನು ಒಂದ್ಸಲ ವಸ್ತುನ ತಗೊಂಡೆ ಅಂದ್ರೆ ಅದನ್ನ ವಾಪಸ್ ಕೊಡೋದಿಲ್ಲ. ಮತ್ತೆ ಒಂದ್ ವೇಳೆ ನಿನಗೆ ಬೇಕು ಅಂದ್ರೆ ಅದಕ್ಕೆ ಎರಡು ಪಟ್ಟು ಹಣನ ಕೊಡ್ಬೇಕಾಗುತ್ತೆ. ಹೇಳು, ಒಪ್ಪಿಗೆ ಇದೆಯಾ? ಹೌದು ಮುಖ್ಯಸ್ಥರೇ, ನನ್ನ ಕೆಲಸದವರಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನನಗಿದು ಒಪ್ಪಿಗೆ ಇದೆ.
ಮೋಹನ್ ಜಮೀನ್ದಾರಿಂದ ದುಡ್ಡು ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ಹೋಗಿ ಅವರ ನೌಕರರಿಗೆ ಅಗತ್ಯ ಇರುವಂತ ದಿನಸಿ ಐಟಮ್ ಅನ್ನ ತಗೊಂಡು ಬರ್ತಾನೆ. ಮಾಲೀಕ್ರೆ, ಇದೇನು ನಾನು ಹೇಳಿದ ಮಾತಿಗೆ ಬೇಜಾರಾಯ್ತಾ ನಿಮ್ಗೆ?
ನಾನು ಈ ದುಡ್ಡು ಮತ್ತೆ ರೇಷನನ್ನ ತಂದಿದ್ದೀನಿ. ಇದೇ ನಿಮ್ಮ ಸಂಪಾದನೆ. ಈ ದುಡ್ಡಿಂದ ನೀವು ನಿಮ್ಮ ಮನೆಯನ್ನ ಸಾಗಿಸಿ ಮತ್ತೆ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಯಜಮಾನ್ರೆ, ನಮ್ಮ ಹತ್ರ ಮನೆ ಅಂತ ಏನೂ ಇಲ್ಲ, ಮತ್ತೆ ಊರು ನೋಡಿದ್ರೆ ತುಂಬಾನೇ ದೂರ ಇದೆ. ಇವಾಗ ನಾವು ಏನ್ ಮಾಡೋದು?
ಸರಿಯಾಗಿ ಹೇಳಿದ್ರು ಗೋಪಾಲಣ್ಣ. ಯಾಕೆ ನಾವೆಲ್ಲ ಸೇರಿ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಅನ್ನ ಮಾಡ್ಬಾರ್ದು? ಏನೋ ಒಂದು ಮಾರುವಂತ ಕೆಲ್ಸ, ಯಾರಾದ್ರೂ ಹೊಸಬ್ರು ಬಂದ್ರೆ ನೋಡ್ಕೊಂಡು ಹೋಗ್ತಾರೆ.
ನೀನು ಮೊದಲನೇ ಸಲ ಒಳ್ಳೆ ವಿಷಯವನ್ನ ಹೇಳಿದೀಯ. ನಾನು ಯೋಚನೆ ಮಾಡಿ ನಾಳೆ ನಿನಗೆ ಹೇಳ್ತೀನಿ ನಾವು ಏನ್ ಮಾಡಬೇಕು ಅಂತ.
ಮೋಹನ್ ಅಲ್ಲಿಂದ ತನ್ನ ಮನೆಗೆ ವಾಪಸ್ ಬರ್ತಾನೆ. ಬಂದು ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಆಗ ಅವನ ಮನೆಯ ಪ್ರಾಂಗಣದ ಮೇಲೆ ಬೀಳುತ್ತೆ. ಅಲ್ಲಿ ಒಂದು ಮೂಲೆಯಲ್ಲಿ ಬೆಳಕು ಬೀಳ್ತಾ ಇತ್ತು.
ಇಂಥ ರಾತ್ರಿಯಲ್ಲಿ ಬೆಳಕು ಎಲ್ಲಿಂದ ಬರ್ತಾ ಇದೆ? ಯಾರು ಯಾರಿದ್ದೀರಾ ಅಲ್ಲಿ? ಯಾರಿದ್ದೀರಾ?
ಯಾವಾಗ ಮೋಹನ್ ಆ ಜಾಗಕ್ಕೆ ಹೋಗಿ ನಿಂತ್ನು, ಅಲ್ಲಿ ಅವನಿಗೆ ಕಾಣಿಸತ್ತೆ ಜಮೀನ್ದಾರರಿಗೆ ಮಾರಿದ್ದಂತ ಮಿನಿ ರೋಡ್ ರೋಲರ್ ವಾಪಸ್ ಅವನ್ ಮನೆಗೆ ಬಂದು ನಿಂತಿರತ್ತೆ. ಇದನ್ನ ನೋಡಿ ಅವನಿಗೆ ಆಶ್ಚರ್ಯ ಆಯ್ತು. ನಂತರ ಅವನು ಆ ರೋಡ್ ರೋಲರ್ ಹತ್ರ ಬರ್ತಾನೆ.
ಇದು ಇಲ್ಲಿಗೆ ಹೇಗೆ ಬಂತು? ಮುಖ್ಯಸ್ಥರಂತೂ ಇಷ್ಟೊಂದು ಒಳ್ಳೆಯವರಲ್ಲ ಈ ರೋಡ್ ರೋಲರನ್ನ ಇಲ್ಲಿ ಬಿಟ್ಟು ಹೋಗೋಷ್ಟು. ಖಂಡಿತ ಇದರಲ್ಲಿ ಏನೋ ವಿಶೇಷತೆ ಇದೆ. ತುಂಬಾ ದಿನ ಆಯ್ತು ಇದನ್ನ ಓಡಿಸ್ದೆ. ನಾನಿದನ್ನ ಓಡಿಸಿ ನೋಡ್ತೀನಿ.
ಯಾವಾಗ ಮೋಹನ್ ರೋಡ್ ರೋಲರನ್ನ ಮುಟ್ತಾನೋ ಆ ಸಮಯಕ್ಕೆ ಸರಿಯಾಗಿ ರೋಡ್ ರೋಲರಿಂದ ಒಂದು ಚಮತ್ಕಾರಿ ಸಂದೇಶ ಹೊರಗಡೆ ಬರುತ್ತೆ. ಅದನ್ನ ನೋಡಿ ಮೊದ್ಲೇ ಮೋಹನ್ ಹೆದರ್ಕೊಂಡಿದ್ದ. ಅದಾದ್ಮೇಲೆ ಆ ಪತ್ರನ ತಗೊಂಡು ಓದೋಕೆ ಶುರು ಮಾಡ್ತಾನೆ.
ಒಂದ್ ವೇಳೆ ಮಗು ಈ ಪತ್ರವನ್ನ ನೀನು ಓದ್ತಾ ಇದೀಯಾ ಅಂದ್ರೆ ಇದರ ಅರ್ಥ ನೀನು ತೊಂದರೆಯಲ್ಲಿದ್ಯಾ ಅಂತ. ಈ ರೋಡ್ ರೋಲರ್ ತುಂಬಾನೇ ಮಾಯಾವಿ. ತಮಿಳ್ನಾಡಿನ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿರುವಂತಹ ರೋಡ್ ರೋಲರ್. ನಿನ್ನ ಜೀವನದಲ್ಲಿ ತೊಂದರೆ ಏನಾದರೂ ಬಂತು ಅಂದ್ರೆ ನೀನು ಈ ರೋಡ್ ರೋಲರಿಂದ ದೋಸೆಯನ್ನ ಮಾಡು. ವಿಶಾಲವಾದ ದೋಸೆ, ಅದರಿಂದ ಹತ್ತು ಜನರ ಹೊಟ್ಟೆ ತುಂಬಿಸೋಕೆ ಸಾಧ್ಯವಾಗುತ್ತೆ. ಈ ರೋಡ್ ರೋಲರ್ ನಿನ್ನನ್ನ ನಿನ್ನ ಗುರಿ ಹತ್ರ ತಲುಪಿಸುತ್ತೆ.
ಮೋಹನ್ ಆ ಪತ್ರನ ಓದ್ತಿದ್ದ ಹಾಗೆ ರೋಡ್ ರೋಲರ್ ಆ ಜಾಗದಿಂದ ಹೋಗೋಕ್ ಶುರುವಾಯ್ತು. ಹಾಗೆ ಹೋಗ್ತಾ ಮೋಹನ್ ಮನೆಯ ಹಿಂದೆ ನಿಲ್ತು. ಅದನ್ನ ಮೋಹನ್ ನೋಡಿದಾಗ ಒಂದು ದೊಡ್ಡದಾದ ಪ್ಲಾಸ್ಟಿಕ್ನ ಟಾರ್ಪೊಲಿನ್ ನೆಲದ ಮೇಲೆ ಹರಡಿತ್ತು. ಆದ್ರೆ ಅಲ್ಲಿದ್ದ ರೋಡ್ ರೋಲರ್ ಅದ್ರ ಮೇಲೆ ಡೋಸಾ ಮಾಡ್ತಿತ್ತು. ಮೋಹನ್ ತನ್ನ ನೌಕರರನ್ನ ಕರ್ಕೊಂಡು ಆ ಜಾಗಕ್ಕೆ ಬರ್ತಾನೆ.
ಯಜಮಾನ್ರೆ, ಇದೇನು? ಅಲ್ಲ, ಎಂತ ವಿಷಯ ಇದು? ರೋಡ್ ರೋಲರ್, ದೋಸೆ, ಇದೆಲ್ಲ ಏನು? ಇನ್ಮೇಲಿಂದ ನಮಗೆಲ್ಲರಿಗೂ ಯಾರ ಮನೆಯಲ್ಲೂ ಯಾವುದೇ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ಇನ್ಮೇಲಿಂದ ನಾವು ಇಲ್ಲೇ ರೋಡ್ ರೋಲರಿನ ದೋಸೆಯನ್ನ ಮಾಡೋಣ.
ಏನು, ನಿಜವಾಗ್ಲೂ? ಇದ್ರಲ್ಲಿ ನಾನು ಎಷ್ಟು ಮುಂದೆ ಹೋಗ್ತೀನಿ ಅಂತ ಯಾರೂ ಅನ್ಕೊಂಡಿರಲ್ಲ, ನೀವೇ ನೋಡ್ತೀರಾ.
ಮೊದಲು ನಾವು ದೋಸೆಯ ಹಿಟ್ಟನ್ನ ಮಾಡಬೇಕು. ಆಮೇಲೆ ನಾವು ಈ ದೊಡ್ಡ ಟಾರ್ಪಲಿಗೆ ಅದನ್ನ ಹಾಕಬೇಕು. ಆಮೇಲೆ ಅದ್ರ ಮೇಲೆ ಮಸಾಲೆಯನ್ನ ಹಾಕಿ ಈ ಮಿನಿ ರೋಡ್ ರೋಲರ್ ಆ ಹಿಟ್ಟಿನ ಮೇಲೆ ತನಗ್ ತಾನಾಗೆ ಸಾಕ್ಬಿಡುತ್ತೆ ಹಾಗೂ ದೋಸೆ ತಯಾರಾಗ್ಬಿಡುತ್ತೆ.
ನಂತರ ಏನಾಯ್ತಂದ್ರೆ ಎಲ್ಲರೂ ಅದನ್ನೇ ಮಾಡಿದ್ರು. ಟಾರ್ಪೊಲಿನ್ ಮೇಲೆ ಹಿಟ್ಟನ್ನ ಹಾಕಿದ್ರು. ಆ ರೀತಿ ಹಿಟ್ಟನ್ನ ಹಾಕಿದ ತಕ್ಷಣ ರೋಡ್ ರೋಲರ್ ಅದ್ರ ಮೇಲೆ ಚಲ್ಸೋಕೆ ಶುರುವಾಯ್ತು. ಒಂದೇ ಸಲಿ ಹತ್ತು ಜನರಿಗೆ ಆಗುವಷ್ಟು ಊಟ ತಯಾರಾಗ್ತಿತ್ತು. ಹೀಗೆ ನೋಡ್ತಾ ನೋಡ್ತಾ ಮೋಹನ್ ಒಂದು ದೊಡ್ಡ ಅಂಗಡಿಯನ್ನ ಓಪನ್ ಮಾಡ್ದ. ಹಾಗೆ ಅಲ್ಲಿಗೆ ತುಂಬಾ ಕಡೆಯಿಂದ ಜನ ರೋಡ್ ರೋಲರ್ನ ದೋಸೆಯನ್ನ ತಿನ್ನೋದಕ್ಕೆ ಬರ್ತಾ ಇದ್ರು. ಅದನ್ನ ನೋಡಿ ಆ ಊರಿನ ಜಮೀನ್ದಾರರಿಗೆ ತುಂಬಾ ಕೋಪ ಬರತ್ತೆ.
ಪಾಪಿ, ಕಳ್ಳ, ದುಷ್ಟ, ನಿನ್ನ ಮಾತಿನಂತೆ ನೀನು ನಡ್ಕೊಂಡ್ಲಿಲ್ಲ. ನೀನು ನನ್ನ ಮನೆಗೆ ಬಂದು ನಿನ್ನ ರೋಡ್ ರೋಲರನ್ನ ಕದ್ಕೊಂಡು ಹೋಗಿದ್ಯಾ. ನಾನ್ ನಿನಗ್ ಮೊದ್ಲೇ ಹೇಳಿದ್ದೆ, ನೀನ್ ತಗೊಂಡ್ ಹೋಗ್ಬೇಕು ಅಂದ್ರೆ ಎರಡ್ ಪಟ್ಟು ದುಡ್ಡನ್ನ ಕೊಟ್ಟು ಹೋಗ್ಬೇಕು ಅಂತ. ಆದ್ರೂ ನೀನು ನನ್ನ ಮಾತನ್ನ ಕೇಳಲೇ ಇಲ್ಲ. ತಗೊಳ್ಳಿ ಇದನ್ನ, ನಿಮ್ಮ ಎರಡು ಪಟ್ಟು ಜಾಸ್ತಿ ಹಣ ನಿಮ್ಮಿಂದ ನಾನು ತಗೊಂಡಿದ್ನಲ್ಲ ಅದು. ಮತ್ತೆ ಇದನ್ನ ತಗೊಳ್ಳಿ, ರೋಡ್ ರೋಲರಿನ ದೋಸೆ. ಇದನ್ನ ರೋಡ್ ರೋಲರೇ ಮಾಡಿರೋದು. ಅರೆವ್ವಾ, ನೀನಂತೂ ನನ್ನನ್ನ ಆಶ್ಚರ್ಯಪಡಿಸ್ಬಿಟ್ಟೆ. ಸದಾಕಾಲ ಹೀಗೆ ಖುಷಿಯಾಗಿರು, ತುಂಬಾ ಚೆನ್ನಾಗಿ ಬೆಳೆ.
ಈ ರೀತಿಯಾಗಿ ಮೋಹನ್ ತನ್ನ ನೌಕರರನ್ನ ಜೊತೆ ಸೇರಿಸ್ಕೊಂಡು ಒಂದು ದೊಡ್ಡ ರೋಡ್ ರೋಲರ್ ದೋಸಾ ಶೋರೂಮ್ ಅನ್ನ ಓಪನ್ ಮಾಡ್ದ. ಎಲ್ಲರೂ ತಮ್ಗೆ ಇಷ್ಟ ಬಂದ ಹಾಗೆ ಜೀವನ ಮಾಡ್ತಾ ಇದ್ರು, ಖುಷಿಯಿಂದ ತಿಂತಾ ಇದ್ರು. ಎಲ್ಲರ ಜೀವನ ಮೋಹನ್ನ ರೋಡ್ ರೋಲರ್ ದೋಸೆಯಿಂದ ತುಂಬಾನೇ ಸುಧಾರಿಸ್ತು. ಮತ್ತೆ ಎಲ್ಲರೂ ಮೋಹನ್ಗೆ ಆಭಾರಿಯಾಗಿದ್ರು. ಹಾಗೆ ಅವರ ಜೀವನವನ್ನ ಎಲ್ಲರಿಗಿಂತ ಚೆನ್ನಾಗಿ ಸಾಗಿಸ್ತಿದ್ರು.
Koo Koo T V.